ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಒಂದು ಚುನಾವಣಾ ರಣಕಹಳೆ ಜೋರಾಗಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಜೊತೆಗೆ M L C Anil Kumar ಅವರು ಇದ್ದಾರೆ. ಕಾಂಗ್ರೆಸ್ನಲ್ಲಿ ಯಾವ್ಯಾವ ರೀತಿಯಾಗಿ ಚೇಂಜಸ್ ಆಗ್ತಾ ಇದೆ, ಕಾರ್ಯಕರ್ತರೆಲ್ಲ ಸೇರ್ಪಡೆ ಆಗ್ತಿದ್ದಾರೆ. ಇನ್ನೊಂದ್ ಕಡೆ ನೋಡಿದ್ರೆ ನಾಳೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಬನ್ನಿ, ಏನೇನೆಲ್ಲ ಬೆಳವಣಿಗೆಗಳಾಗ್ತಿದೆ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಸರ್, ಹೇಗೆ ನಡೀತಿದ್ದ ಪ್ರಚಾರ ಕೋಲಾರ ಕ್ಷೇತ್ರದಲ್ಲಿ?
ನಮಸ್ತೆ, ನಮಸ್ಕಾರ, ನಮಸ್ಕಾರ. ಪ್ರಚಾರ ಬಹಳ ಜೋರಾಗಿ ನಡೀತಾ ಇದೆ. ನಾಳೆ ದಿವಸ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಮಾಜಿ ಅಧ್ಯಕ್ಷ ಅಂತ ರಾಹುಲ್ ಗಾಂಧಿಯವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡೋದಕ್ಕೆ ಮಾಲೂರಿಗೆ ನಾಳೆ ಸ ಮಧ್ಯಾಹ್ನ ಮೂರು ಗಂಟೆಗೆ ಬರ್ತಾ ಇದ್ದಾರೆ. ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾರೆ ಮೇಡಮ್.
ಸರ್, ಇನ್ನು ಇಲ್ಲಿ ಸ್ವಲ್ಪ ವೀಕ್ ಇದೆ, ಅದಕ್ಕೋಸ್ಕರ ರಾಹುಲ್ ಗಾಂಧಿ ಅವ್ರು ಬರ್ತಿದ್ದಾರೆ ಬಲಿಷ್ಠ ಮಾಡೋದಕ್ಕೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ. ರಾಹುಲ್ ಗಾಂಧಿ ಬರೋದೇ ವೀಕ್ ಇರೋ ಹತ್ರ ಅಂತ ಹೇಳ್ತಿದ್ದಾರೆ. ಇದ್ರಿಗೆ ಏನ್ ಹೇಳ್ತೀರಾ?
ಮೇಡಮ್, ಈಗ ವಿರೋಧ ಪಕ್ಷದವರು ಇರೋದೇ ನಮ್ಮನ್ನು ಟೀಕೆ ಮಾಡೋದಕ್ಕೆ, ಅವರು ನಮ್ಮನ್ನು ಹೊಗಳಿದ್ದಕ್ಕಲ್ಲ. ಈಗ ನಿನ್ನೆ ಮೋದಿಯವರು ಬಂದೋಗಿದ್ದಾರೆ, ಅಲ್ಲಿ ಮೈಸೂರಿಗೆ ಬಂದೋಗಿದ್ದಾರೆ. ಅಲ್ಲಿ ಮೈಸೂರು ಮತ್ತು ಚಾಮರಾಜನಗರ, ಮಂಡ್ಯ ಮತ್ತು ಉಡುಪಿ, ಚಿಕ್ಕಮಗಳೂರು ನಾಲ್ಕು ಜನ ಅಭ್ಯರ್ಥಿಗಳು ಆ ವೇದಿಕೆ ಮೇಲೆ ವೇದಿಕೆ ಹಂಚ್ಕೊಂಡು ಬಿ ಜೆ ಪಿಯ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಹಂಗಾರೆ ಆ ಭಾಗದಲ್ಲಿ ಬಿ ಜೆ ಪಿ ವೀಕ್ ಇದೆ ಅಂತ ಮೋದಿಯವರು ಬಂದೋಗಿದ್ದಾರಾ? ಹಂಗಂತಲ್ಲ. ಈಗ ರಾಹುಲ್ ಗಾಂಧಿಯವರು ಮಂಡ್ಯಕ್ಕೆ ಬರ್ತಾ ಇದ್ದಾರೆ, ಕೋಲಾರಕ್ಕೆ ಬರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಬೇರೆ ಬೇರೆ ಕ್ಷೇತ್ರಕ್ಕೂ ಕೂಡ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಬರ್ತಾ ಇದ್ದಾರೆ. ಎಲ್ಲಿ ಅವಶ್ಯಕತೆ ಇರ್ತದೆ, ಎಲ್ಲಿ ಪಕ್ಷದ ಅಭ್ಯರ್ಥಿಗಳು ಕೇಳ್ತಾರೆ, ಅಲ್ಲಿಗೆ ಬಂದು ಹೋಗ್ತಾರೆ ಅಷ್ಟೇ.
ಸರ್, ಕೆ ಎಚ್ ಮುನಿಯಪ್ಪ ಅವರು ಪಕ್ಷದಲ್ಲಿ ಬರಬೇಕು ಅನ್ನೋದು ಒಂದು ಕಡೆಯಿಂದ ನೋಡಿದ್ರೆ ಅನಿಲ್ ಕುಮಾರ್ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಹೇಳ್ತೀರಾ
ಇದು ಯಾರೋ ಸೃಷ್ಟಿ ಅಷ್ಟೇ. ಕೆ ಎಚ್ ಮುನಿಯಪ್ಪನವರು ಪಕ್ಷದ ಹಿರಿಯ ನಾಯಕರಿದ್ದಾರೆ. ಅವರು ಏಳು ಬಾರಿ
ಅಂದ್ರೆ ಗಠಬಂಧನ್ ನಾಯಕರು ಇರೋದ್ರು ಅದು ಒಂದು ಒಗ್ಗೂಡಕ್ ಆಗ್ತಿಲ್ಲ ಅನ್ನೋದು ಒಂದು ಕೇಳಿ ಬರ್ತಾ ಇದೆ.
ಕೆ ಎಚ್ ಮುನಿಯಪ್ಪನವರು ಪಕ್ಷದ ಹಿರಿಯ ನಾಯಕರಿದ್ದಾರೆ. ಏಳು ಬಾರಿ ಈ ಕ್ಷೇತ್ರವನ್ನು ಸಂಸತ್ನಲ್ಲಿ ಪ್ರತಿನಿಧಿಸಿದಂಥವರು, ಹತ್ತು ವರ್ಷ ಕಾಲ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಂಥವ್ರು, ಕಾಂಗ್ರೆಸ್ಸಿನ ಅತ್ಯುನ್ನತ ಸಮಿತಿ, ಸರ್ವೋಚ್ಚ ಸಮಿತಿ ಅಂತ ಏನು ಹೇಳ್ತೀವಿ, ಅದು ಸಿ ಡಬ್ಲ್ಯೂ ಸಿಯಲ್ಲಿ ಸದಸ್ಯರಾಗಿದ್ದಂಥವ್ರು. ಅವರು ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಇರೋದ್ರಿಂದ, ಅಲ್ಲಿ ಹೆಚ್ಚು ಅವರು ಜವಾಬ್ದಾರಿ ಇರೋದ್ರಿಂದ ಅವರು ಅಲ್ಲಿ ಪ್ರಚಾರವನ್ನು ಮಾಡ್ತಿದ್ದಾರೆ. ನಾಳೆ ದಿವಸ ರಾಹುಲ್ ಗಾಂಧಿಯವರು ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕೆ ಎಚ್ ಮುನಿಯಪ್ಪನವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಸರ್, ಮೂವತ್ತೈದು ವರ್ಷ ಕೆ ಎಚ್ ಮುನಿಯಪ್ಪ ಅವರು ಇಲ್ಲಿ ಸಂಸದರಾಗಿದ್ರು. ಅದಾದ್ಮೇಲೆ ನೆಕ್ಸ್ಟು ಮುನ್ಸ್ವಾಮಿ ಅವರಾದ್ರು. ಇವರಿಬ್ರಿಗೂ ಹೋಲ್ಸ್ಕೊಂಡ್ರೆ ಅಭಿವೃದ್ಧಿ ಆಗಿದೆಯಾ ಇಲ್ಲ ಇಲ್ಲ ಬರೀ ಹೇಗಿದೆ? ಮತ್ತೆ ಕಾಂಗ್ರೆಸ್ಗೆ ಯಾಕೆ ಮಣೆ ಹಾಕ್ಬೇಕು ಜನ?
ನೋಡಿ, ಕೆ ಎಚ್ ಮುನಿಯಪ್ಪನವರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಇಪ್ಪತ್ತೆಂಟು ವರ್ಷ ಕಾಲ ಅವರಿಲ್ಲಿ ಏಳು ಬಾರಿ ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಪ್ರಾಯೋಜಕತ್ವದ ಕಾರ್ಯಕ್ರಮಗಳು ಇವತ್ತು ಉದಾಹರಣೆಗೆ ಬ್ಯಾಂಗ್ಳೂರು ಹೈವೇ ಈಗಾಗಲೇ ಆಗಿದೆ. ಅದೇ ರೀತಿ ಸಾಕಷ್ಟು ರೈಲ್ವೆ ಕಾರ್ಯಕ್ರಮಗಳು ರೈಲ್ವೆ ಇಲಾಖೆಯಿಂದ ಬ್ರಾಡ್ಗೇಜ್ ಪರಿವರ್ತನೆ ಆಗಿರ್ಬೋದು, ಹೊಸ ರೈಲು ಮಾರ್ಗ ಕೋಲಾರದಿಂದ ಶ್ರೀನಿವಾಸಪುರ, ಚಿಂತಾಮಣಿ, ಶಿಡ್ಲಘಟ್ಟ, ಬೆಂಗಳೂರಿಗೆ ಹೋಗ್ತಕ್ಕಂಥದ್ದಾಗ್ಬೋದು. ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಕೆ ಎಚ್ ಮುನಿಯಪ್ಪನವರ ಅವಧಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದ್ದಾವೆ. ಕಳೆದ ಐದು ವರ್ಷದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಮಾನ್ಯ ಮುನುಸ್ವಾಮಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಐದು ವರ್ಷಗಳ ಅವರ ಅಭಿವೃದ್ಧಿಯ ಕಾರ್ಯಕ್ರಮ ಯಾವುದು ಕೂಡ ಕಣ್ಣಿಗೆ ಕಾಣ್ತಿಲ್ಲ. ಅವ್ರು ಹೇಳ್ತಾರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕಾ ಬೇಕಾದಷ್ಟು ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಟ್ ಕಣ್ಣಿಗೆ ಕಾಣ್ತಕ್ಕಂಥದ್ದು ಯಾವುದು ಕೂಡ ಅಭಿವೃದ್ಧಿ ಕಾರ್ಯಕ್ರಮ ಅವರ ಅವಧಿಯಲ್ಲಿ ನಾವು ಯಾವುದು ಕೂಡ ಕಾಣೋದಕ್ಕೆ ಸಾಧ್ಯ ಆಗಲಿಲ್ಲ.
ಸರ್, ಈಗ ಆ ಮುನಿಸ್ವಾಮಿ ಅವರು ಮಾತಾಡ್ತಾ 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 ವೈಯಕ್ತಿಕ ವಿಚಾರಗಳಿಗೆ ಬಂದ್ಬಿಡ್ತಾರೆ, ರಾಜಕೀಯ ಪಕ್ಷದ ಬಿಟ್ಟು. ಅದು ಕೆಲವೊಬ್ರು ಮತ್ತೆ ಅದನ್ನ ರೈಸ್ ಮಾಡಿ ಮತ್ತೆ ಮಾತಿನ ಚಟಾಪಟಿ ಮುಂದಾಗಿ ಮುಂದಾಗಿ ಅದು ಅವ್ರವ್ರ ವೈಯಕ್ತಿಕ ವಿಚಾರಗಳಿಗೆ ಹೋಗುತ್ತೆ. ಇದು ಅವಶ್ಯಕತೆ ಇರುತ್ತಾ ಅಂತ ರಾಜಕೀಯದಲ್ಲಿ?
ನೋಡಿ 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 ಮೇಡಮ್, ಒಬ್ಬ ರಾಜಕಾರಣಿಗೆ ತನ್ನದೇ ಆದಂಥ ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಹೋಗ್ಬೇಕು. ನಮ್ಮದೇ ಆದಂಥ ಘನತೆ ಗೌರವಗಳನ್ನು ನಾವು ಕಾಪಾಡ್ಕೋಬೇಕು. ನಾವು ಯಾವುದಾದ್ರೂ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಆ ಸ್ಥಾನದ ಘನತೆ ಗೌರವ ಕೂಡ ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಮುನ್ಸ್ವಾಮಿ ಅವ್ರಿಗೆ ಮುನುಸ್ವಾಮಿಯವರು ಒಂದು ಆಕಸ್ಮಿಕ ಶಿಶು, ಏನು ಆ ಸಾಂದರ್ಭಿಕ ಶಿಶು ಅಂತ ಹೇಳ್ಬೋದು. ಆ ಕಾಲಕ್ಕೆ ಅವತ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಅವಕಾಶ ಸಿಕ್ತು. ಅವರು ಕಾರ್ಪೊರೇಟರ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಪಾರ್ಲಿಮೆಂಟ್ ಸದಸ್ಯರಾದರು. ಜನರ ತೀರ್ಮಾನಕ್ಕೆ ನಾವೆಲ್ಲ ಕೂಡ ತಲೆಬಾಗಬೇಕು. ಆದರೆ ಆ ಪಾರ್ಲಿಮೆಂಟ್ ಸದಸ್ಯ ಸ್ಥಾನಕ್ಕೆ ಬಂದ ಮೇಲೆ ಅದರ ಘನತೆ ಗೌರವವನ್ನು ಕಾಪಾಡಿಕೊಳ್ಬೇಕು. ಅದರ ಘನತೆ ಗೌರವವನ್ನು ಕಾಪಾಡೋದ್ರ ಮುಖಾಂತರ ಆ ಸ್ಥಾನಕ್ಕೂ ಕೂಡ ಹೆಚ್ಚು ಗೌರವವನ್ನು ತರಬೇಕು ಕೂಡ. ಅವರು ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ ಅಂದರೆ ಅದು ಅವರನ್ನು ಅವರ ಮಾ ಅವರ ಮಾತು ಅವರ ವ್ಯಕ್ತಿತ್ವವನ್ನು ತೋರಿಸ್ತದೆ ಅಂತ ನಾನಾದರೂ ಕೂಡ ಹೇಳೋದಕ್ಕೆ ಬಯಸ್ತೇನೆ. ಈಗ ಈ ರೀತಿ ಹೆಚ್ಚಿಗೆ ಮಾತಾಡ್ತಾ ಇದ್ದವ್ರು ನಮ್ಮ ರಾಜ್ಯದಲ್ಲಿ ಯಾರು ಅಂದರೆ, ಒಂದು ಅನಂತಕುಮಾರ್ ಹೆಗಡೆ ಅವರು, ಒಂದು ಸಿ ಟಿ ರವಿ ಅವರು, ಒಂದು ಪ್ರತಾಪ್ ಸಿಂಹ ಅವರು, ಇನ್ನೊಂದು ಮುನುಸ್ವಾಮಿ ಅವರು. ಇವರು ಯಾರ್ಯಾರು ಏನೇನಾಗಿದ್ದಾರೆ ಅಂತ ಇವಾಗ ನೀವೇ ತೀರ್ಮಾನ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಮೇಲೆ ಜನ ಅಪಾರ ನಂಬಿಕೆ ಇಟ್ಟಿದ್ರು. ಅವರು ಬೇರೆ ಪಕ್ಷಕ್ಕೆ ಬರ್ ಪ್ರಚಾರ ಕೊಟ್ಟರು, ಮುನ್ಸ್ವಾಮಿ ಗೆಲ್ಸಿದ್ರು, ಬಹಿರಂಗವಾಗಿಯೇ ಸ್ಟೇಜ್ ಮೇಲೆ ಮುನ್ಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಿದ್ರು ಕಾಂಗ್ರೆಸ್ ಪಕ್ಷದವರು. ಆದ್ರೂ ಸಹ ಜನ ಆ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಗೆಲ್ಸ್ಕೊಟ್ಟಿದ್ದಾರೆ. ಆ ಅವ್ರ ನಂಬಿಕೆ ಉಳಿಸ್ಕೊಳ್ತೀರಾ ಸರ್ ಕಾಂಗ್ರೆಸ್ ಪಕ್ಷದವರು? ಮುಂದೆ ಇನ್ನೊಂದು ದಿನ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ ಅನ್ನೋದು ಇಲ್ದಿರಾ?
ನೋಡಿ, ಮುನುಸ್ವಾಮಿ ಅವ್ರಿಗೆ ಮುನುಸ್ವಾಮಿ ಅವ್ರಿಗೆ ಯಾರೂ ಕಾಂಗ್ರೆಸ್ ಪಕ್ಷದವರು ಸಹಾಯ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದಲ್ಲಿ ಅವತ್ತಿದ್ದಂಥ ಯಾರೇ ನಾಯಕರಾಗಲಿ, ಬಹಿರಂಗವಾಗಲಿ ಅಥವಾ ಗುಟ್ಟಾಗಿ ಆಗಲಿ, ಯಾರು ಕೂಡ ಮುನ್ಸ್ವಾಮಿಯವ್ರಿಗೆ ಸಪೋರ್ಟ್ ಮಾಡಲಿಲ್ಲ. ಆವತ್ತು ಮಾನ್ಯ ಸುಧಾಕರ್ ಅವರು, ಚಿಂತಾಮಣಿಯ ಸುಧಾಕರ್ ಅವರು, ಕೊತ್ತೂರು ಮಂಜುನಾಥ್ರವರು ಕಾಂಗ್ರೆಸ್ ಪಕ್ಷದಲ್ಲಿ ಇರಲಿಲ್ಲ. ಅವರು ಅವರು ಅವತ್ತು ಪಕ್ಷೇತರರಾಗಿದ್ದರು. ಹಂಗಾಗಿ ಅವತ್ತು ಅವರು ಆ ತೀರ್ಮಾನವನ್ನು ತೆಗೆದುಕೊಂಡು ಮುನ್ಸ್ವಾಮಿಯವ್ರ ಪರವಾಗಿ ಮಾಡಿದ್ರು. ಅದಾದ ನಂತರ ಮುನ್ಸ್ವಾಮಿಯವರು ಪಾರ್ಲಿಮೆಂಟ್ ಸದಸ್ಯರಾದ ಮೇಲೆ ಅವರ ನಡವಳಿಕೆಯನ್ನು ನೋಡಿ, ಅವರ ಅಭಿವೃದ್ಧಿಯ ಪರವಾದಂಥ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತೇಳಿ ಅವರು ನೇರವಾಗಿ ಮುನ್ಸ್ವಾಮಿ ಅವ್ರಿಗೆ ಕೆಲವು ಸಂದರ್ಭಗಳಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಯಾರು? ಡಾಕ್ಟರ್ ಸುಧಾಕರ್ ಅವರು ಮತ್ತು ಕೊತ್ತೂರು ಮಂಜುನಾಥ್ರವರು. ಬಟ್ ಅದು ಯಾವುದನ್ನು ಕೂಡ ಲೆಕ್ಕಿಸದೆ ಅವರ ಅದೇನೋ ಹೇಳ್ತಾರೆ ಆನೆ ನಡೆದಿದ್ದೇ ದಾರಿ ಅಂತ ಹೇಳೋ ರೀತಿಯಲ್ಲಿ ಹೋದಾಗ ಅವರು ಅವ್ರದ್ದೇ ಆದಂಥ ತೀರ್ಮಾನ ತೆಗೆದುಕೊಂಡ್ರು. ಆಮೇಲೆ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು ಡಾಕ್ಟರ್ ಸುಧಾಕರ್ ಅವರು, ಕೊತ್ತೂರು ಮಂಜುನಾಥ್ರವರು. ಇವತ್ತು ಇಬ್ಬರಿಗೂ ಕೂಡ ಪಕ್ಷ ಒಬ್ಬರಿಗೆ ಕೋಲಾರದಲ್ಲಿ, ಒಬ್ಬರಿಗೆ ಚಿಂತಾಮಣಿಯಲ್ಲಿ ಅವಕಾಶ ಮಾಡಿಕೊಟ್ರು. ಇಬ್ಬರು ಕೂಡ ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸಿದ್ರು. ಕೊತ್ತೂರು ಮಂಜುನಾಥ್ ಅವರು ಸುಮಾರು ಮೂವತ್ತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದರು. ಡಾಕ್ಟರ್ ಸುಧಾಕರ್ ಅವರು ಇಪ್ಪತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದರು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ವರಿಷ್ಠರು ಸುಧಾಕರ್ ಅವರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇವತ್ತು ಸುಧಾಕರ್ ಅವರು ಕೂಡ ಇಲಾಖೆಯಲ್ಲಿ ಮತ್ತು ಪಕ್ಷಕ್ಕಾಗಿ ಬಹಳಷ್ಟು ಶ್ರಮ ವಹಿಸಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದವರು ಆ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರ ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ಕುಮಾರಸ್ವಾಮಿ ಅವರು ಒಂದು ರಾಜಕೀಯದ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರು. ದೇವೇಗೌಡರು ಭಾಳಷ್ಟು ರಾಜಕೀಯ ಹೋರಾಟವನ್ನು ಮಾಡಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಇವತ್ತು ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಇವತ್ತು ಆ ಪ್ರಾದೇಶಿಕ ಪಕ್ಷದ ಮೂಲಕ ದೇಶದ ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಇವತ್ತು ಕುಮಾರಸ್ವಾಮಿಯವರು ಕೂಡ ಇವತ್ತು ಒಂದು ಆ ಪಕ್ಷದ ಒಂದು ಜವಾಬ್ದಾರಿ ಹೊತ್ಕೊಂಡು ರಾಜ್ಯದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಆ ಪಕ್ಷವನ್ನು ಮುನ್ನಡೆಸಿ ಇವತ್ತು ಅವರು ಕೂಡ ಎರಡು ಬಾರಿ, ಒಂದು ಬಾರಿ ಬಿ ಜೆ ಪಿಯ ಸಹಕಾರದೊಂದಿಗೆ, ಇನ್ನೊಂದು ಬಾರಿ ಕಾಂಗ್ರೆಸ್ಸಿನ ಸಹಕಾರದೊಂದಿಗೆ ಮುಖ್ಯಮಂತ್ರಿ ಆದಂಥವ್ರು. ಇವತ್ತು ಅವರು ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದಂಥವ್ರು ಅಷ್ಟು ಹಗುರವಾಗಿ ಹೆಣ್ಮಕ್ಳ ಬಗ್ಗೆ, ನಮ್ಮ ತಾಯಂದಿರ ಬಗ್ಗೆ, ಸಹೋದರಿಯರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅತ್ಯಂತ ವಿಷಾದಕರ. ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಹೆಣ್ಣು ಈ ಜಗತ್ತಿನ ಸೃಷ್ಟಿ ಅಂತ ನಾವು ಹೇಳ್ತೀವಿ. ಹೆಣ್ಣಿಲ್ಲದೆ ಏನು ಕೂಡ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಕೂಡ ಇವತ್ತು ನಮ್ಮ ತಾಯಿ ಇರ್ತಾರೆ, ನಮ್ಮ ಮಡದಿ ಇರ್ತಾರೆ, ನಮ್ಮ ತಂಗಿ ಇರ್ತಾರೆ, ಮಕ್ಕಳು ಇರ್ತಾರೆ. ಅವ್ರಿಗೂ ಕೂಡ ಅದೇ ರೀತಿ ಕುಮಾರಸ್ವಾಮಿಯವ್ರ ಕುಟುಂಬದಲ್ಲಿ ಕೂಡ ಭಾಳಷ್ಟು ಎಲ್ಲ ಹೆಣ್ಮಕ್ಳು ಇರ್ತಕ್ಕಂಥ ಕುಟುಂಬ. ಬಟ್ ಅವರು ಆ ಮಾತನ್ನು ಯಾಕೆ ಹೇಳಿದ್ರೆ ಗೊತ್ತಿಲ್ಲ. ಅದನ್ನು ನಾನು ಕಡಾಖಂಡಿತವಾಗಿ ವಿರೋಧ ಮಾಡ್ತೇನೆ. ಬಹುಶಃ ಅದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅವರು ಈ ರಾಜ್ಯದ ಮಹಿಳೆಯರ ಕ್ಷಮೆಯನ್ನು ಯಾಚಿಸಬೇಕು ಕೂಡ. ಯಾವತ್ತೂ ಕೂಡ ಹೆಣ್ಮಕ್ಳು ಯಾವುದೇ ಸರ್ಕಾರದ ಯೋಜನೆ ಕೊಟ್ಟಾಗ ಅದನ್ನು ಅವರು ಸದುಪಯೋಗ ಮಾಡ್ಕೊಳ್ತಾರೆ, ದುರುಪಯೋಗ ಮಾಡ್ಕೊಳ್ಳಲ್ಲ. ಅದಕ್ಕಾಗಿಯೇ ಸರ್ಕಾರದ ಯೋಜನೆಗಳು ಭಾಳಷ್ಟು ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಮನೆ ಸರ್ಕಾರ ಸರ್ಕಾರದ ವತಿಯಿಂದ ಮನೆ ಮಂಜೂರು ಮಾಡ್ತದೆ, ಉಚಿತವಾಗಿ ಮನೆ ಕೊಡ್ತಾರೆ. ಆಶ್ರಯ ಯೋಜನೆಯಲ್ಲಿ, ಬೇರೆ ಬೇರೆ ಯೋಜನೆಗಳಲ್ಲಿ ಹೆಣ್ಮಕ್ಳ ಹೆಸರಿನಲ್ಲೇ ಕೊಡ್ತಾರೆ. ಇವತ್ತು ಹಂಗಾಗಿನೇ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಹೆಚ್ಚು ಬಡ್ಡಿ ರಹಿತ ಸಾಲವನ್ನು ಕೊಡ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ಹೆಚ್ಚು ಪ್ರೋತ್ಸಾಹ ಮಾಡಬೇಕು, ಅವರು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು. ಹೆಣ್ಮಕ್ಳು ಯಾವತ್ತೂ ಕೂಡ ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿ ಯಾರ ಮುಂದೆ ಹೋಗಿ ಕೈ ಚಾಚಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಹಿಂದೆ ಮಾಡಿದ್ರು. ಇವತ್ತು ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಹಲವಾರು ಕಾರ್ಯಕ್ರಮಗಳು ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಮತ್ತು ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ದರ ಇರ್ಬೋದು, ಇವೆಲ್ಲವನ್ನ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂದರೆ ಹೆಣ್ಮಕ್ಳಿಗೆ ಕೊಟ್ಟರೆ ಅದು ದುರುಪಯೋಗ ಆಗೋದಿಲ್ಲ, ಆ ಕುಟುಂಬದ ಏಳಿಗೆಗಾಗಿ ಅದನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತಕ್ಕಂಥ ಸದುದ್ದೇಶದಿಂದ ಕೊಟ್ಟಿರ್ತಕ್ಕಂಥದ್ದು. ಕುಮಾರಸ್ವಾಮಿ ಅವರು ಈ ರೀತಿ ಮಾತನಾಡಬಾರ್ದಿತ್ತು. ಬಹುಶಃ ಹೆಣ್ಮಕ್ಳು ಅವರಿಗೆ ಬುದ್ಧಿ ಕಲಿಸ್ತಾರೆ ಮುಂದಿನ ದಿವಸದಲ್ಲಿ.
ಸರ್, ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಇನ್ನು ಕೆಲ ಕಟ್ಟೆ ಕಡೆಯ ವ್ಯಕ್ತಿಯವರೆಗೂ ತಲುಪಿಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ. ಇದಕ್ಕೇನು ಹೇಳ್ತೀರಿ?
ನೋಡಿ, ವಿರೋಧ ಪಕ್ಷದವರು ಯಾವತ್ತೂ ಕೂಡ ಸತ್ಯವನ್ನು ಒಪ್ಕೊಳ್ಳೋದಿಲ್ಲ. ಯಾರೇ ರಾಜಕಾರಣಿ ಆಗಲಿ, ಯಾವುದೇ ಪಕ್ಷ ಆಗಿರಲಿ, ವಾಸ್ತವಕ್ಕೆ ಹತ್ತಿರವಾಗಿ ನಾವು ಮಾತಾಡಬೇಕಾಗ್ತದೆ. ಇವತ್ತು ಹೊಸದಾಗಿ ಒಂದು ಯೋಜನೆಯನ್ನು ಇಡೀ ಪ್ರಪಂಚದಲ್ಲಿ ಇವತ್ತು ಈ ರೀತಿಯ ಕಾರ್ಯಕ್ರಮಗಳು ಯುರೋಪ್ ಕಂಟ್ರೀಸಲ್ಲಿದೆ ಅಂತ ಹೇಳ್ತಾರೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತೇಳಿ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳಿದ್ರೆ ಆ ಒಂದು ಕುಟುಂಬಕ್ಕೆ ಕನಿಷ್ಠ ಆದಾಯ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಯುರೋಪ್ ಕಂಟ್ರೀಸಲ್ಲಿ ಪ್ರತಿ ಕುಟುಂಬಕ್ಕೂ ಇಷ್ಟು ಅಂತೇಳಿ ಸರ್ಕಾರದಿಂದ ಪ್ರೋತ್ಸಾಹಧನ ಕೊಡ್ತಾರೆ. ಅದರ ಆಧಾರವನ್ನಿಟ್ಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ, ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅವತ್ತಿನ ವಿರೋಧ ಪಕ್ಷದ ನಾಯಕರು ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ನಾಯಕತ್ವದಲ್ಲಿ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಘೋಷಣೆ ಮಾಡಿದ್ವಿ. ಅದರಲ್ಲಿ ಗೃಹಲಕ್ಷ್ಮಿ ಕೂಡ ಒಂದು. ಇವತ್ತು ಶೇಕಡ ನೂರಲ್ಲಿ ತೊಂಬತ್ತ ಆರರಷ್ಟು ಜನಕ್ಕೆ ಇವತ್ತು ಅದು ತಲುಪಿದೆ. ನಾವು ತಲುಪಿಲ್ಲ, ಒಂದು ನಾಲ್ಕೈದು ಪರ್ಸೆಂಟ್ ಜನಕ್ಕೆ ತಲುಪಿಲ್ಲ. ಅದಕ್ಕೆ ಅದರದೇ ಆದ ಕಾರಣಗಳಿದ್ದಾವೆ. ಏನು ಅಕೌಂಟಿಗೆ ಆಧಾರ್ ಲಿಂಕ್ ಆಗಿರೋದಿಲ್ಲ, ಅಥವಾ ಪಾಸ್ಬುಕ್ಕಲ್ಲಿ ಏನೋ ಮಿಸ್ಟೇಕ್ ಆಗಿರ್ತದೆ, ಆಧಾರಲ್ಲಿ ಏನೋ ಮಿಸ್ಟೇಕ್ ಆಗಿರ್ತದೆ, ಬೇರೆ ಬೇರೆ ಕಾರಣಗಳಿಂದ ಒಂದು ನಾಲ್ಕೈದು ಪರ್ಸೆಂಟ್ ಹೋಗ್ಲಿಲ್ವೇ ಹೋಗ್ಲಿಲ್ಲ ಬಿಟ್ಟರೆ ಉಳ್ದಂಗೆ ಎಲ್ಲರಿಗೂ ಕೂಡ ತಲುಪಿದೆ. ಕೆಲವು ಕುಟುಂಬಗಳಲ್ಲಿ ಏನಾಗ್ತದೆ, ಒಬ್ರಿಗೆ ಕೊಟ್ಟಿರ್ತಾರೆ, ಅವರು ಇನ್ನೊಬ್ರು ಕೂಡ ಅದನ್ನು ಅಪೇಕ್ಷೆ ಪಡ್ತಾ ಇರ್ತಾರೆ, ಅವ್ರಿಗೆ ಅದು ಸಿಕ್ಕಿರೋದಿಲ್ಲ. ಒಂದು ಕುಟುಂಬಕ್ಕೆ ಒಬ್ರಿಗೆ ಮಾತ್ರ ಅವಕಾಶ ಇರ್ತದೆ. ಅಂಥವ್ರು ಕೆಲವರು ಇದ್ರ ಬಗ್ಗೆ ಅಪಪ್ರಚಾರ ಮಾಡ್ಬೋದು. ಬಿಟ್ಟರೆ ಶೇಕಡ ತೊಂಬತ್ತೈದರಷ್ಟು ಈ ಯೋಜನೆ ತಲುಪಿದೆ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಒಂದು ಕುಟುಂಬದಲ್ಲಿ ಒಬ್ರಿಗೆ ತಲುಪಿದೆ.
ಸರ್, ಕೋಲಾರನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನಿಂದ ಬಂದಿದ್ದಾರೆ ಅಂತ ಹೇಳ್ತೀರಾ, ಇದಕ್ಕೆ ಏನ್ ಹೇಳ್ತೀರಾ ಸರ್ ನೀವು?
ನೋಡಿ ಮೇಡಮ್, ಈಗ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ಭಾಳಷ್ಟು ಮುಂದೆ ಮಾಡ್ತದೆ, ಅದೇ ಚುನಾವಣೆ ಪೂರ್ವದಲ್ಲಿ ಮಾಡ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಈ ಪ್ರಕ್ರಿಯೆ ಪ್ರಾರಂಭ ಆಯಿತು. ಆಗ ಕೆಲವಾರು ಹೆಸರುಗಳು ಚಾಲನೆಯಲ್ಲಿದ್ದವು. ಆಗ ಎಲ್ಲರಿಗೂ ಒಪ್ಪಿಗೆ ಆಗ್ತಕ್ಕಂಥ ಒಬ್ಬ ಸರ್ವಸಮ್ಮತ ಅಭ್ಯರ್ಥಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಮತ್ತು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈಗ ಮೂರು ಕ್ಷೇತ್ರದಲ್ಲಿ ಗುಲ್ಬರ್ಗ, ಚಾಮರಾಜನಗರ ಮತ್ತು ವಿಜಯಪುರ ಇಲ್ಲಿ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ದರಿಂದ ಚಿತ್ರದುರ್ಗ ಕೋಲಾರ ಎಡಗೈ ಸಮುದಾಯಕ್ಕೆ ಕೊಡಬೇಕು ಅಂತ ತೀರ್ಮಾನವನ್ನು ನಮ್ಮ ಕಾಂಗ್ರೆಸ್ನ ವರಿಷ್ಠ ಮಂಡಳಿ ತೆಗೆದುಕೊಂಡ ಮೇಲೆ ಇಲ್ಲಿ ಬ ಎಡಗೈ ಸಮುದಾಯದಲ್ಲಿ ಎಲ್ಲರಿಗೂ ಒಪ್ಪಿಗೆ ಆಗ್ತಕ್ಕಂಥ ಸರ್ವಸಮ್ಮತ ಅಭ್ಯರ್ಥಿ ಅಂತೇಳಿ ಗೌತಮ್ ರವರನ್ನು ಗುರುತಿಸಿ ಕೊಟ್ಟಿದ್ದಾರೆ. ಗೌತಮ್ ರವರು ಒಬ್ಬ ಸಾಮಾನ್ಯ ದಲಿತ ಕುಟುಂಬದಿಂದ ಬಂದಂಥವರು. ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಘಟಕದ ಪದಾಧಿಕಾರಿಯಾಗಿ ರಾಜಕೀಯ ಜೀವನ ಪ್ರಾರಂಭ ಮಾಡಿ ಅವರು ವಿದ್ಯಾರ್ಥಿಯಾಗಿದ್ದಾಗ, ತದನಂತರ ಯುವ ಕಾಂಗ್ರೆಸ್ಸಿನ ಜಿಲ್ಲಾ ಪದಾಧಿಕಾರಿಯಾಗಿ, ರಾಜ್ಯ ಪದಾಧಿಕಾರಿಯಾಗಿ, ಅದಾದ ನಂತರ ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು ಹತ್ತು ವರ್ಷ ಕಾಲ ಬಹಳ ಚಿಕ್ಕ ವಯಸ್ಸಿನಲ್ಲಿ ಪರಮೇಶ್ವರ್ ಸಾಹೇಬ್ರ ಅಧ್ಯಕ್ಷರಿದ್ದಾಗ ಅಲ್ಲಿ ಕೂಡ ಕೆಲಸ ಮಾಡಿ, ಈಗ ಬೆಂಗಳೂರು ಕೇಂದ್ರ ನಗರ ಜಿಲ್ಲೆ ಬಹಳ ಪ್ರತಿಷ್ಠಿತ ಕ್ಷೇತ್ರ ಅಂದರೆ ಕೇಂದ್ರ ಲೋಕಸಭಾ ಕ್ಷೇತ್ರ. ಆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರ ಸೇವೆಯನ್ನು ಗುರುತಿಸಿ, ಅವರ ಸಂಘಟನೆಯ ಶಕ್ತಿಯನ್ನು ಗುರುತಿಸಿ ಇವತ್ತು ಪಕ್ಷ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜ ಅವರು ಬೆಂಗಳೂರಿನಿಂದ ಬಂದಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಕೂಡ ಅದನ್ನು ಅವರ ಹೇಳ್ತಿರ್ತಕ್ಕಂಥದ್ದು ಒಪ್ತೇನೆ. ಆದರೆ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಚಿಂತಾಮಣಿ ಕ್ಷೇತ್ರದಲ್ಲಿ ಎರಡು ಬಾರಿ ಜೆ ಡಿ ಎಸ್ನಿಂದ ಶಾಸಕರಾಗಿದ್ದರು ಜೆ ಕೆ ಕೃಷ್ಣಾರೆಡ್ಡಿ ಅಂತ. ಅವರು ಬೆಂಗಳೂರಿನ ವರ್ತೂರು ಕ್ಷೇತ್ರದ ಕುಂದಲಹಳ್ಳಿಯವರು. ಆಮೇಲೆ Malur ಕ್ಷೇತ್ರದಲ್ಲಿ ಒಂದು ಬಾರಿ ಶಾಸಕರಾಗಿದ್ದರು ಮಂಜುನಾಥ್ ಗೌಡ ಅಂತೇಳಿ, ಅವರು ಹೊಸಕೋಟೆ ತಾಲೂಕಿನ ಕೋಡಿಹಳ್ಳಿಯವರು. ಅದೇ ರೀತಿ ನಾನು ಎರಡು ಸಾವಿರದ ಹದಿನೈದರಲ್ಲಿ ವಿಧಾನ ಪರಿಷತ್ ಚುನಾವಣೆಗೆ ನಿಂತು ಸೋತೆ. ನನ್ನ ಮೇಲೆ ಅವತ್ತು ಗೆದ್ದಂಥ ಸಿ ಆರ್ ಮನೋಹರ್ ಅವರು ಆನೇಕಲ್ನ ಸರ್ಜಾಪುರದವರು. ಆಮೇಲೆ ಕೆ ಜಿ ಎಫ್ನಲ್ಲಿ ಸಂಪಂಗಿ ಅಂತೇಳಿ ಒಂದು ಬಾರಿ ಅವ್ರ ತಾಯಿಯವರು ಒಂದು ಬಾರಿ ಶಾ ಶಾಸಕರಾಗಿದ್ದರು, ರಾಮಕ್ಕ ಅಂತೇಳಿ, ಅವರು ಆನೇಕಲ್ನವರು. ಮತ್ತು ಮಳವಳ್ಳಿಯಿಂದ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ವಿ ವೀರಯ್ಯನವರು, ಅವರು ಮಳವಳ್ಳಿಯವರು. ಈ ರೀತಿ ಹೊರಗಡೆಯಿಂದ ಅಭ್ಯರ್ಥಿಗಳನ್ನು ತಂದು ಇಲ್ಲಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಟ್ಟು ಅವರು ಶಾಸಕರಾಗ ಆಗೋದಕ್ಕೆ, ಪರಿಷತ್ ಸದಸ್ಯರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಆ ಸಂಪ್ರದಾಯವನ್ನು ಹುಟ್ಟಾಕಿದ್ದು. ಇವತ್ತು ಉದಾಹರಣೆಗೆ ಕೋಲಾರ ಭಾಗದಲ್ಲಿ ಎರಡು ಬಾರಿ ವರ್ತೂರ್ ಪ್ರಕಾಶ್ ಅವರು ಶಾಸಕರಾಗಿದ್ದರು. ಅವ್ರ ಹೆಸರೇ ಸೂಚಿಸ್ತದೆ ಅವ್ರು ವರ್ತೂರ್ನವರು ಅಂತೇಳಿ. ಇವತ್ತು ರಾಜಕಾರಣದಲ್ಲಿ ಕೆಲವು ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ, ಅದು ವಿಷಯ ಅಲ್ಲ. ಪಾರ್ಲಿಮೆಂಟ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಸಮಸ್ಯೆಗಳು, ದೇಶದಲ್ಲಿರ್ತಕ್ಕಂಥ ನಿರುದ್ಯೋಗ, ದೇಶದಲ್ಲಿರ್ತಕ್ಕಂಥ ಆರ್ಥಿಕ ಸಂದ ಪರಿಸ್ಥಿತಿಗಳು, ಅಭಿವೃದ್ಧಿಯ ವಿಚಾರ, ಇವುಗಳನ್ನು ತೆಗೆದುಕೊಂಡು ಹೋಗ್ಬೇಕೇ ವಿನಃ ಕ್ಯಾಂಡಿಡೇಟು ಹೊರಗಿನವರು ಒಳಗಿನವರು ಇದು ಪ್ರಶ್ನೆ ಬರೋದಿಲ್ಲ. ಯಾಕೆಂದರೆ ಇವತ್ತು ಗುಜರಾತ್ನಿಂದ ಹೋಗಿ ವಾರಣಾಸಿಯಲ್ಲಿ ಮಾನ್ಯ ಗು ಮೋದಿಯವರು ಸ್ಪರ್ಧೆ ಮಾಡ್ತಿದ್ದಾರೆ. ಇವತ್ತು ಹಾಸನದಲ್ಲಿ ಹುಟ್ಟಿ ರಾಮನಗರಕ್ಕೆ ಬಂದು ಅದಾದ ನಂತರ ಚಿಕ್ಕಬಳ್ಳಾಪುರದಲ್ಲಿ ಸ್ಪರ್ಧೆ ಮಾಡಿ ಇವತ್ತು ಮಂಡ್ಯದಲ್ಲಿ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಹುಬ್ಳಿ ಧಾರವಾಡದಿಂದ ಹೋಗಿ ಬೆಳಗಾಂನಲ್ಲಿ ಯಾರು ನಮ್ಮ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಉಡುಪಿ ಚಿಕ್ಕಮಗಳೂರಿಂದ ಬಂದು ಬೆಂಗಳೂರು ಉತ್ತರ ಭಾಗದಲ್ಲಿ ಇವತ್ತು ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಿಂದೆ ಬಿ ಜೆ ಪಿಯ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು ಗೋವಿಂದ ಕಾರಜೋಳ ಅವರು ಬಾಗಲಕೋಟೆಯಿಂದ ಬಂದು ಚಿತ್ರದುರ್ಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದು ಕಾಮನ್, ಇದು ಎಲ್ಲ ಪಕ್ಷಗಳಲ್ಲೂ ಅಲ್ಲಿ ಕಲ್ವ ಹಲವು ಸಂದ ಕೆಲವು ಸಂದರ್ಭಗಳಲ್ಲಿ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿರ್ತಾರೆ. ಈಗ ಏನಾಗಿದೆ ಅಂದರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರಿಗೆ ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಒಂದು ಹವ್ಯಾಸ ಆಗ್ಬಿಟ್ಟಿದೆ. ಕಾಂಗ್ರೆಸ್ ವಿರುದ್ಧ ಹೇಳ್ಕೊಳ್ತಕ್ಕಂಥ ಯಾವುದೇ ರೀತಿಯಾದ ಗುರುತರವಾದಂಥ ಆರೋಪಗಳಾಗಲಿ ಇನ್ನೇನೂ ಇಲ್ಲ. ಅವ್ರು ಉಳ್ಕೊಂಡಿರೋದೇ ಕಾಂಗ್ರೆಸ್ನವರು ಹೊರಗಡೆಯಿಂದ ಅಭ್ಯರ್ಥಿ ತಂದು ಹಾಕಿದ್ದಾರೆ ಅಂತ ಒಂದು, ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಇದೆ ಅಂತೇಳಿ. ಈಗ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ಇರ್ತದೆ, ತಂದೆ ಮಕ್ಕಳ ಬಗ್ಗೆ ಅವರಲ್ಲಿ ಭಿನ್ನಾಭಿಪ್ರಾಯ ಇರ್ತದೆ, ಅಣ್ಣ ತಮ್ಮಂದರಲ್ಲಿ ಭಿನ್ನಾಭಿಪ್ರಾಯ ಇರ್ತದೆ. ಒಂದು ಕುಟುಂಬ ಅಂದಮೇಲೆ ನಾವೆಲ್ಲ ಮನುಷ್ಯರು, ಆ ರೀತಿಯ ಭಿನ್ನಾಭಿಪ್ರಾಯಗಳು ಬರುತ್ತದು ಕೂಡ ಮನುಷ್ಯನ ಗುಣ ಕೂಡ. ಕೆಟ್ಟದ್ದನ್ನು ವಿರೋಧ ಮಾಡ್ತಕ್ಕಂಥದ್ದು, ಒಳ್ಳೆಯದನ್ನು ಸ್ವೀಕರಿಸ್ತಕ್ಕಂಥದ್ದು ಇವೆಲ್ಲ ಮನುಷ್ಯನ ಗುಣ. ಅಷ್ಟು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಬೇರೆ ಏನು ಅಭಿಪ್ರಾಯ ಭೇದಗಳಿದ್ದಾವೆ ವಿನ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯ, ನಾವೆಲ್ಲ ಒಂದು ಕುಟುಂಬವಾಗಿ ಕೆಲಸ ಮಾಡ್ತಾ ಇದ್ವಿ. ಆದರೆ ಅವರು ಎರಡು ತದ್ವಿರುದ್ಧವಾದಂಥ ಸಿದ್ಧಾಂತಗಳಿರ್ತಕ್ಕಂಥ ಪಕ್ಷ, ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಆ ಸಿದ್ಧಾಂತವನ್ನು ವಿರೋಧ ಮಾಡ್ಕೊಂಡ್ಬಂದಂಥ ದೇವೇಗೌಡರು ಇವತ್ತು ಕೋಮುವಾದಿ ಬಿ ಜೆ ಪಿಯ ಜೊತೆಗೆ ಹೋಗಿ ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಂಗಾರೆ ಅವರೆಲ್ಲ ಚೆನ್ನಾಗೇ ಇದೆಯಾ? ಹಂಗಾರೆ ಅವರು ಮೇಲ್ಗಡೆ ಒಂದಾದ ತಕ್ಷಣ ಇಲ್ಲಿ ತಳಮಟ್ಟದಲ್ಲಿ ಕಾರ್ಯಕರ್ತರೆಲ್ಲ ಒಂದಾಗ್ಬಿಟ್ಟಿದಾರ? ಇವ್ರಿಗಾಗಿ ಆ ಬೂತಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಒದ್ದಾಡಿ ಒಡೆದಾಡಿ ಈ ಪಾರ್ಟಿ ಕಟ್ಟದಂಥವ್ರು ಇವತ್ತು ಇವರೆಲ್ಲ ಒಂದಾದ್ರಲ್ಲ, ಹೆಂಗ್ ಒಂದಾಗ್ತಾರೆ? ಹೆಂಗ್ ಒಂದಾಗ್ತಾರೆ? ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ ಬಿಟ್ರೆ ಬೇರೆ ಏನೂ ಇಲ್ಲ. ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಹದಿನೇಳು ಬಾರಿ ಚುನಾವಣೆಗಳ ಹಿಂದೆ ನಡೆದಿದ್ದಾವೆ. ಹದಿನೈದು ಬಾರಿ ಇಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಎರಡು ಬಾರಿ ಬೇರೆ ಬೇರೆ ಕಾರಣಕ್ಕಾಗಿ ಇಲ್ಲಿ ಕಾಂಗ್ರೆಸ್ ಸೋತಿದೆ ಬಿಟ್ರೆ ಇಲ್ಲಿ ಕಾಂಗ್ರೆಸ್ ಸೋತಿಲ್ಲ. ಇದು ಕಾಂಗ್ರೆಸ್ಗೆ ಭದ್ರವಾದಂಥ ಕೋಟೆ, ಸುಭದ್ರವಾದಂಥ ಕೋಟೆ, ಭದ್ರವಾದಂಥ ಬುನಾದಿ ಇದೆ. ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ಬಂದಿದೆ ಮೇಡಮ್. ಕೆ ಸಿ ರೆಡ್ಡಿ ಅವರು ಸುಮ್ಮನೆ ಮುಖ್ಯಮಂತ್ರಿ ಆಗ್ಬಿಡ್ತಾರ? ಮೊದಲನೇ ಮುಖ್ಯಮಂತ್ರಿ. ಕಾಂಗ್ರೆಸ್ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡು ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯದ ಹೋರಾಟದಲ್ಲಿ ತೊಡಗಿಸ್ಕೊಂಡು ಸ್ವಾತಂತ್ರ್ಯ ಸಿಗದ್ರ ಅವರು ಪ್ರಮುಖವಾಗಿ ಪಾತ್ರ ಇದ್ರಿಂದ ಕೋಲಾರದಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಕಾಂಗ್ರೆಸ್ಗೆ ಇದು ಭದ್ರವಾದಂಥ ಬುನಾದಿ ಇರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ನೂರಕ್ಕೆ ನೂರಲ್ಲ, ನೂರಕ್ಕೆ ಇನ್ನೂರು ನಾವು ಗೆಲ್ತೀವಿ.
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಇಂದ ಸಿ ಎಂ ಆರ್ ಶ್ರೀನಾಥ್ ಅವರು, ವರ್ತೂರು ಪ್ರಕಾಶ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು. ಅವ್ರ ಎರಡೂ ಮತಗಳು ಸೇರಿದ್ರೆ ಮೆಜಾರಿಟಿ ಬರುತ್ತೆ, ಕಾಂಗ್ರೆಸ್ ಅವ್ರದ್ದು ಕಡಿಮೆ ಬರುತ್ತೆ. ಆದ್ರೆ ಈ ಸಲ ಬಿಜೆಪಿ ಅವರು ಜೆ ಡಿ ಎಸ್ ಅವರು ಒಂದಾಗಿದ್ದಾರೆ. ಇದೇನಾದ್ರೂ ಮೈನಸ್ ಪಾಯಿಂಟ್ ಆಗ್ಬೋದಾ ಈ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ?
ನೋಡಿ ಮೇಡಮ್, ಚುನಾವಣೆ ಅಂದಾಗ ನಾವು ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷದಿಂದ ಕೊತ್ತೂರು ಮಂಜುನಾಥ್ರವರು ಸ್ಪರ್ಧೆ ಮಾಡಿದರು, ಜಾತ್ಯತೀತ ಜನತಾದಳದಿಂದ ಸಿ ಎಂ ಆರ್ ಶ್ರೀನಾಥ್ ಅವರು ಸ್ಪರ್ಧೆ ಮಾಡಿದರು, ಬಿ ಜೆ ಪಿಯಿಂದ ವರ್ತೂರು ಪ್ರಕಾಶ್ ಸ್ಪರ್ಧೆ ಮಾಡಿದರು.
ಹೌದು,
ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಎಂಬತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ಓಟು ಕೊತ್ತೂರು ಮಂಜುನಾಥ್ ಅವ್ರಿಗೆ ಬಂತು. ಅವರಿಬ್ಬರಿಗೂ ಕೂಡ ಐವತ್ತೈವತ್ತು ಸಾವಿರ ಬಂತು. ಶ್ರೀನಾಥ್ ಅವ್ರಿಗೆ ಐವತ್ತೆರಡು ಸಾವಿರನೇನೋ ಬಂತು, ವರ್ತೂರು ಪ್ರಕಾಶ್ ಅವ್ರಿಗೆ ಐವತ್ತು ಸಾವಿರ ಬಂತು. ಹಂಗಂತೇಳಿ ಇವತ್ತು ಅವರಿಬ್ಬರು ಒಂದಾದರೆ ಐವತ್ತೆರಡು ಸಾವಿರ ಪ್ಲಸ್ ಐವತ್ತು ಸಾವಿರ ಒಂದು ಲಕ್ಷ ಎರಡು ಸಾವಿರ ಆಗ್ತದೆ. ನಾವು ಎಂಬತ್ನಾಲ್ಕು ಸಾವಿರ ಇರ್ತೀವಿ. ನಿಮ್ಮ ಪ್ರಶ್ನೆ ಅದೇನೆ, ಅವರಿಬ್ಬರು ಒಂದಾಗಿದ್ದಾರೆ, ಅವ್ರಿಗೆ ಒಂದು ಲಕ್ಷ ಎರಡು ಸಾವಿರ ಆಗ್ತದೆ, ನೀವು ಎಂಬತ್ನಾಲ್ಕು ಸಾವಿರ ಇದ್ದೀರಿ, ಅವ್ರಿಗೆ ಮೆಜಾರಿಟಿ ಬರ್ಬೋದಲ್ಲ ಅಂತ.
ಮೆಜಾರಿಟಿ ಅನ್ನೋದೇ. ಹೌದು
ಅವರಿಬ್ಬರು ಒಂದಾದರೆ ಓಟ್ ಹಾಕೋದು ಅವರಿಬ್ಬರಲ್ವಲ್ಲ. ಈಗ ಓಟ್ ಹಾಕೋದು ಸಿ ಎಂ ಆರ್ ಶ್ರೀನಾಥು ಅಲ್ಲ, ವರ್ತೂರ್ ಪ್ರಕಾಶು ಅಲ್ಲ, ಅನಿಲ್ ಕುಮಾರ್ ಅಲ್ಲ, ಕೊತ್ತೂರು ಮಂಜುನಾಥ್ ಅಲ್ಲ. ಓಟ್ ಹಾಕೋದು ಜನತೆನೇ. ಜನತೆ ಅವರ ಅಪವಿತ್ರವಾದಂಥ ಮೈತ್ರಿಯನ್ನು ಒಪ್ಕೋಬೇಕಲ್ವ. ಇವತ್ತು ನಿನ್ನೆ ಅವ್ರಿಗೆ ಓಟ್ ಹಾಕಿದವ್ರು ಇವತ್ತು ಅವ್ರಿಗೆ ಓಟ್ ಹಾಕ್ತಾರೆ ಅಂತ ಏನು ಖಾತ್ರಿ ಇದೆ? ಯಾವ ಖಾತ್ರಿ ಇದೆ? ಜನ ವೋಟ್ ಮಾಡ್ತಾರೆ. ಜನ ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿಯ ತೀರ್ಮಾನಗಳನ್ನು ತೆಗೆದುಕೋಬೇಕೋ ಆ ತೀರ್ಮಾನಗಳು ತೆಗೆದುಕೊಳ್ತಾರೆ. ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಕೋಲಾರದ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಇವತ್ತು ಅವರ ಅಪವಿತ್ರವಾದಂಥ ಮೈತ್ರಿಯನ್ನ ವಿರೋಧ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮೆಜಾರಿಟಿ, ಮತ್ತೆ ಕೂಡ ಅಷ್ಟೇ ಮೆಜಾರಿಟಿ ನಾವಿರ್ತೀವಿ.
ಸರ್, ಕೊನೆಯದಾಗಿ ನಮ್ಮ ಚಾನೆಲ್ ಕಡೆಯಿಂದ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ನಾನು ಕೊನೆಯದಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರ ಮಾತ್ರ ಅಲ್ಲದೆ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾನು ಮನವಿ ಮಾಡೋದು, ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ನಿಮಗೆ ಕೊಟ್ಟ ಮಾತಂತೆ ನುಡಿದಿದ್ದೇವೆ. ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಪೂರ್ವದಲ್ಲಿ ಮಾನ್ಯ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟ ಮಾತಂತೆ ನುಡಿದಿದ್ದಾರೆ. ಐದು ಗ್ಯಾರಂಟಿಗಳನ್ನು ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ದೇವೆ. ಇವತ್ತು ಪ್ರತಿ ಕುಟುಂಬಕ್ಕೂ ಕೂಡ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕನಿಷ್ಠ ಇವತ್ತು ಆದಾಯ ಬರ್ತಾ ಇದೆ. ಇದು ನಿಮ್ಮ ನಿಮಗೆ ಉಪಯೋಗ ಆಗ್ತಾ ಇದೆ, ಇದನ್ನು ಸದುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಮತ್ತೆ ನೀವು ಇವತ್ತು ಕೇಂದ್ರದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಏನು ಮಹಾಲಕ್ಷ್ಮಿ ಯೋಜನೆ ಅಡಿ ಮಹಿಳೆಗೆ ಎಂಟು ಸಾವಿರ ರೂಪಾಯಿ ಕೊಡೋಂಥದ್ದು, ಅದೇ ರೀತಿ ಯುವ ನಿಧಿಯ ಮಾದರಿಯಂತೆ ಯುವಕರಿಗೆ, ನಿರುದ್ಯೋಗ ವಿದ್ಯಾವಂತ ಯುವಕರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡುವಂಥದ್ದು, ಮತ್ತು ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು, ಮತ್ತು ರೈತರು ಬೆಳೆದಂಥ ಬೆಳೆಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕಮ್ಮಿ ಕನಿಷ್ಠ ಪ್ರೋತ್ಸಾಹ ಬೆಲೆಯನ್ನು ಕೊಡ್ತಕ್ಕಂಥದ್ದು, ಮತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ, ಹಿಂದೆ ಮನಮೋಹನ್ ಸಿಂಗ್ ರವರು, ಸೋನಿಯಾ ಗಾಂಧಿ ಅವರ ಒಂದು ಮಹತ್ವಾಕಾಂಕ್ಷೆ ಯೋಜನೆ, ಆ ಯೋಜನೆಯ ಕೂಲಿ ಕಾರ್ಮಿಕರಿಗೆ ಒಂದು ದಿವಸಕ್ಕೆ ನಾನ್ನೂರು ರೂಪಾಯಿ ಕೂಲಿಯನ್ನು, ಕನಿಷ್ಠ ವೇತನವನ್ನು, ಕನಿಷ್ಠ ಕೂಲಿಯನ್ನು ಕೊಡ್ತಕ್ಕಂಥದ್ದು. ಅದರ ಜೊತೆಗೆ ಐದನೇ ಗ್ಯಾರಂಟಿ ಇಡೀ ದೇಶದ ಜಾತಿವಾರು ಜನಗಣತಿಯನ್ನು ಮಾಡಿಸಿ ಅದರಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಯಾರ್ಯಾರ ಶಕ್ತಿ ಏನಾಗಿದೆ, ಇವತ್ತು ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ, ಯಾವ ಸಮುದಾಯಗಳಿಗೆ ಇವತ್ತು ಸಾಕಷ್ಟು ಯೋಜನೆಗಳು ಇನ್ನೂ ಕೂಡ ತಲುಪೋದಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸಮೀಕ್ಷೆಗಳನ್ನು ಮಾಡಿಸಿ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಆ ಸಮೀಕ್ಷೆಗಳ ಬಂದ ನಂತರ ಯಾವ ಸಮುದಾಯಗಳಿಗೆ ಅವಕಾಶ ವಂಚಿತರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಮುಂದಿನ ದಿವಸಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರ್ತಕ್ಕಂಥ ಅಂದರೆ ಪ್ರಗತಿಯತ್ತ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕೊಟ್ಟ ಮಾತಂತೆ ನುಡಿತದೆ, ಈಗಾಗಲೇ ನಡೆದಿದ್ದೇವೆ, ಅದನ್ನು ಕೂಡ ನಡೆಸ್ಕೊಳ್ತೇವೆ. ನೀವೆಲ್ಲ ಆಶೀರ್ವಾದ ಮಾಡಿ. ಇವತ್ತು ಕೋಲಾರದ ಮಹಾಜನತೆ ಇವತ್ತು ಬಹಳಷ್ಟು K C valley, H N valley ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇವತ್ತು ಕುಡಿಯೋ ನೀರಿನ ಯೋಜನೆ, ಎತ್ತಿನಹೊಳೆ ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇವತ್ತು ಯರಗೋಳು ಯೋಜನೆ ಹಿಂದೆ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರಿದ್ದಂಥ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಮಾಡಿ ಅದು ಅಭಿವೃದ್ಧಿ ಆಗದೆ ಕುಂಠಿತವಾಗಿತ್ತು, ಅದನ್ನು ಕೂಡ ಪೂರ್ಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಮತ್ತು ಇವತ್ತು ಸಾಕಷ್ಟು ಕೆಲಸಗಳನ್ನು ಇವತ್ತು ಕಾಂಗ್ರೆಸ್ಸಿನ ಸರ್ಕಾರದ ಅವಧಿಯಲ್ಲಾಗಿದೆ. ಇನ್ನಷ್ಟು ಅಭಿವೃದ್ಧಿಯ ಕೆಲಸ ಮಾಡ್ತಕ್ಕಂಥ ಅಗತ್ಯ ಕೂಡ ಇದೆ. ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಬೇಕು, ಕೋಲಾರಕ್ಕೆ ಒಂದು ರಿಂಗ್ ರೋಡ್ ಬೇಕು, Kolar A P M C ಮಾರ್ಕೆಟ್ಗೆ ಕನಿಷ್ಠ ನೂರು ಎಕರೆ ಜಮೀನನ್ನು ಗುರುತಿಸಿ ಎ ಪಿ ಎಮ್ ಸಿ ಮಾರುಕಟ್ಟೆ ಅಭಿವೃದ್ಧಿ ಮಾಡಬೇಕು. ಮತ್ತು ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಇವೆಲ್ಲ ಕೂಡ ಆಗ್ತಕ್ಕಂಥದ್ದಿದೆ. ಹಂಗಾಗಿ ನೀವು ಕಾಂಗ್ರೆಸ್ನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಕೆ ವಿ ಗೌತಮ್ ಅವರನ್ನು ಗೆಲ್ಲಿಸಿ ನಮಗೆ ಶಕ್ತಿಯನ್ನು ಕೊಡಿ. ನಾವು ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡಿ ಇಡೀ ರಾಜ್ಯದಲ್ಲಿ ಕೋಲಾರನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀವಿ.
ಸರ್, thank you sir, ನಿಮ್ಮ ಬ್ಯುಸಿ ಟೈಮಿಂಗಲ್ಲಿ ನಮಗೂ ಟೈಮ್ ಕೊಟ್ಟು ನಮ್ಮ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಸರಿ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ the Kolar news.